ಜಲಜ್ಯೇಷ್ಠನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಹರಿಕಥಾಮೃತಸಾರದ ಕರುಣಾಸಂಧಿಯನ್ನು ನಾವು ಪ್ರವೇಶ ಮಾಡಿದ್ದೇವೆ. ಮೊದಲನೆಯ ಪದ್ಯದ ಭಗವಂತನ ಕಥಾಶ್ರವಣದ ಮಹತ್ವವನ್ನು ತಿಳಿಸತಕ್ಕಂತಹ ಪದ್ಯದ ಚಿಂತನೆಯನ್ನು ನಿನ್ನೆಯ ದಿನ ನಾವು ಮಾಡಿದ್ದೇವೆ. ಮುಂದುವರಿಸಿ ಜಗನ್ನಾಥದಾಸರು ತಮ್ಮ ಗ್ರಂಥದ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ. ಇದನ್ನು ಶಾಸ್ತ್ರಕಾರರು ಶಾಸ್ತ್ರದಲ್ಲಿ ಸ್ವಾಹಂಕಾರ ಖಂಡನೆ ಅಂತ ಹೇಳ್ತಾರೆ. ಅಹಂಕಾರ ಬರಬಾರದು, ಅದಕ್ಕೋಸ್ಕರವಾಗಿ ವಿನಯದಿಂದ ಜ್ಞಾನಿಗಳಲ್ಲಿ ಪ್ರಾರ್ಥನೆ ಮಾಡುವ ಕ್ರಮ. ನಾನು ಹರಿಕಥಾಮೃತ ಸಾರದಂತಹ ಈ ಗ್ರಂಥವನ್ನು, ಮಹಾಗ್ರಂಥವನ್ನು ರಚನೆ ಮಾಡುತ್ತಾ ಇದ್ದೇನೆ, ತಾವೆಲ್ಲ ಕೇಳ್ರಿ ಅಂತ ಹೇಳೋದು ಒಂದು ರೀತಿ ಅಹಂಕಾರದ ಮಾತಾಗ್ತದೆ. ಹಾಗೆ ಹೇಳಬಾರದು, ಅದು ಅಹಂಕಾರ. ಅಹಂಕಾರ ವಿದ್ಯೆಗೆ ಶೋಭಿಸೋದಿಲ್ಲ, ವಿನಯ ವಿದ್ಯೆಗೆ ಶೋಭೆ ಆಗ್ತದೆ. ಕಾರಣ, ವಿನಯದಿಂದ ಜ್ಞಾನಿಗಳಲ್ಲಿ ಎರಡನೆಯ ಪದ್ಯದಲ್ಲಿ ಪ್ರಾರ್ಥನೆ ಮಾಡಿಕೊಡ್ತಾರೆ ಜಗನ್ನಾಥದಾಸರು. ಮಳೆಯ ನೀರೋಣಿಯಲಿ ಪರಿಯಲು ಬಳಸರೂರೊಳಗಿದ್ದ ಜನರು, ಆ ಜಲವು ಹೆದ್ದೊರೆಗೂಡೆ ಮಜ್ಜನ ಪಾನಗೈದಪರು, ಕಲುಷವಚನಗಳಾದೊಡೆಯು ಬಾಂಬೊಳೆಯ ಪೆತ್ತನ ಪಾದ ಮಹಿಮಾ ಜಲಧಿ ಪೊಕ್ಕದರಿಂದ ಮಾಂದಪರೇ ಮಹೀಸುರರು. ಇಂತಹ ಈ ಪದ್ಯದಲ್ಲಿ ಜಗನ್ನಾಥದಾಸರಂತಾರೆ, ಕಲುಷವಚನಗಳಾದೊಡೆಯು. ನಾನು ಪ್ರಾಕೃತ ಭಾಷೆಯಲ್ಲಿ ಈ ಪದ್ಯಗಳನ್ನು ರಚನೆ ಮಾಡ್ತಾ ಇದ್ದೇನೆ. ಈ ಮಾತನ್ನು ಹೇಳುವಲ್ಲಿ ಜಗನ್ನಾಥದಾಸರ ಅಭಿಪ್ರಾಯ ಏನು ಅಂದರೆ, ಇದು ನೂರಾರು ವರ್ಷಗಳ ಹಿಂದಿನ ಮಾತು. ಜಗನ್ನಾಥದಾಸರ ಕಾಲದಲ್ಲಿ ಆ ವಾತಾವರಣ ಹೇಗೆ ಇತ್ತು ಅಂದರೆ, ಕನ್ನಡವನ್ನು ಮಾತನಾಡುವುದೇ ಮೈಲಿಗೆ, ಅನ್ನುವಷ್ಟು ಕನ್ನಡದ ಭಾಷೆಯ ಬಗ್ಗೆ ಒಂದು ಕೆಟ್ಟ ಕಲ್ಪನೆ ಇತ್ತು. ಪ್ರಾಕೃತ ಭಾಷೆ, ಆಡು ಭಾಷೆ ಕನ್ನಡ, ಅದನ್ನು ಮಾತನಾಡಿದರೆ ಮೈಲಿಗೆ, ಮಡಿಯಲ್ಲಿದ್ದ ಕನ್ನಡ ಮಾತನಾಡಬಾರ್ದು ಅನ್ನತಕ್ಕಂತಹ ಭಾವನೆ ಆ ಕಾಲದಲ್ಲಿತ್ತು. ಅಂತಹ ಪ್ರಾಕೃತವಾದ ಕನ್ನಡ ಭಾಷೆಯಲ್ಲಿ ಈ ಪದ್ಯವನ್ನು ರಚನೆ ಮಾಡಿದರೆ, ತಾನು ಈ ಗ್ರಂಥವನ್ನು ರಚನೆ ಮಾಡಿದರೆ ಮಡಿವಂತರು ಇದನ್ನು ಸ್ವೀಕಾರ ಮಾಡಬೇಕಲ್ಲ ಅನ್ನುವ ಸಂಶಯವನ್ನು ಇಟ್ಟುಕೊಂಡು ಅವರು ಮಾತನಾಡ್ತಾರೆ. ಅದಕ್ಕೋಸ್ಕರವಾಗಿ ಕಲುಷ ವಚನಗಳ ದೊಡೆಯು, ನನ್ನ ಮಾತು ಕಲುಷ ವಚನ, ಕನ್ನಡ ಪ್ರಾಕೃತವಾದ ಭಾಷೆಯಲ್ಲಿ ನನ್ನ ಮಾತುಗಳಿವೆ ನಿಜ, ಹಾಗಂತ ಇದನ್ನು ತೆಗೆದುಹಾಕುವ ಹಾಗಿಲ್ಲ. ಇದನ್ನು ಅವಶ್ಯವಾಗಿ ಓದಬೇಕಾದದ್ದು, ಕೇಳಬೇಕಾದದ್ದು. ಯಾಕೆ ಅಂದರೆ ಅದಕ್ಕೊಂದು ಒಳ್ಳೆಯ ದೃಷ್ಟಾಂತ ಕೊಡ್ತಾರೆ. ಟೀಕಾಕೃತ್ಪಾದರು ಮಳಖೇಡದ ಟೀಕಾರಾಯರು ಅಂತಲೇ ಪ್ರಸಿದ್ಧರಾಗಿರತಕ್ಕಂತಹ ಜಯತೀರ್ಥರು ತಾವು ಟೀಕೆಯಲ್ಲಿ ಇಂಥದ್ದೇ ದೃಷ್ಟಾಂತ ಕೊಟ್ಟಿದ್ದಾರೆ. ಅದರದೇ ಯಥಾವತ್ತಾದ ಅನುವಾದವನ್ನು ಜಗನ್ನಾಥದಾಸರು ಇಲ್ಲಿ ಮಾಡ್ತಾರೆ. ಅವರಂತಾರೆ, ಗಂಗಾ ಸಂಗೇನ ನೈರ್ಮಲ್ಯಂ ರಥ್ಯಾದ್ಭಿರ್ಲಭ್ಯತೆ ಯಥಾ ವಾಚೋ ವಿಶುದ್ಧಿ ಶುದ್ಧ್ಯರ್ಥಂ ಸಂಗಮ್ಯಂತೆ ಗುರೋರ್ಗಿರಹ ಅಂತ ಟೀಕಾಕೃತ್ಪಾದರ ಮಾತು, ಜಯತೀರ್ಥರ ಮಾತು ಟೀಕೆಯಲ್ಲಿ. ಅವರಂತಾರೆ, ನನ್ನ ಮಾತು ಶುದ್ಧಿಗೋಸ್ಕರವಾಗಿ ನಾನು ಈ ಟೀಕೆಯನ್ನು ಬರೀತಾ ಇದ್ದೇನೆ. ನನ್ನ ಮಾತು ಹೋಗಿ ಆಚಾರ್ಯರ ಮಾತು ಅನ್ನುವ ಗಂಗಾ ಜಲವನ್ನು ಸ್ಪರ್ಶ ಮಾಡುವುದರಿಂದ ನನ್ನ ಮಾತು ಶುದ್ಧಿ ಆಗ್ತದೆ. ಅದಕ್ಕಾಗಿ ನಾನು ಈ ಮಾತುಗಳನ್ನು ಆ ಮಾತಿಗೆ ಸೇರಿಸ್ತಾ ಇದ್ದೇನೆ ಅನ್ನುವಂತೆ ಆಚಾರ್ಯರ ಮಾತುಗಳಿಗೆ ನನ್ನ ಮಾತು ಹೋಗಿ ಸೇರುವುದರಿಂದ ನನ್ನ ಮಾತು ಪವಿತ್ರವಾಗ್ತದೆ ಅನ್ನುವಲ್ಲಿ ಅವರು ದೃಷ್ಟಾಂತ ಕೊಡ್ತಾರೆ. ಗಂಗಾ ಸಂಗೇನ ನೈರ್ಮಲ್ಯಂ ರಥ್ಯಾದ್ಭಿರ್ಲಭ್ಯತೆ ಯಥಾ. ಮಳೆ ಬರ್ತದೆ, ಮಳೆ ಬರುವಾಗ ನೀರು ಹರಿದು ಹೋಗ್ತದೆ. ದಾರಿಯ ಮೇಲೆಲ್ಲ, ರೋಡ್ ಮೇಲೆಲ್ಲ ನೀರು, ಸಾಕಷ್ಟು ನೀರು. ದೊಡ್ಡ ಮಳೆ ಆಯಿತು, ನೀರು ಸಾಕಷ್ಟು ರೋಡ್ ಮೇಲೆ ಹರಿಯಿತು. ಯಾರಾದರೂ ಆ ನೀರನ್ನು ಕುಡೀತಾರಾ? ಆ ನೀರಿನಲ್ಲಿ ಯಾರಾದರೂ ಸ್ನಾನ ಮಾಡ್ಯಾರಾ? ಯಾರು ಮಾಡೋಲ್ಲ. ಅದೇ ಬೀದಿಯ ನೀರು ಹೋಗಿ ಗಂಗೆಗೆ ಸೇರಿದಾಗ, ಆ ಗಂಗೆ ನೀರಿನ ಜೊತೆ ಹರಿದು ಹೋಗುವಾಗ ಗಂಗಾ ಸ್ನಾನ ಅಂತ ಮಾಡ್ತಾರೆ. ಆ ನೀರಿಗೂ ಪಾವಿತ್ರ್ಯ ಬಂತು. ಯಾಕೆ? ಅದು ಗಂಗೆಯನ್ನು ಸೇರಿದ್ದರಿಂದ. ಗಂಗೆಯನ್ನು ಸೇರುವುದರಿಂದ ಈ ಬೀದಿಯ ನೀರಿಗೂ ಹೇಗೆ ಪಾವಿತ್ರ್ಯ ಬಂತೋ ಹಾಗೆ ನನ್ನ ಮಾತುಗಳು ಆಚಾರ್ಯರ ಭಾಷ್ಯ ಅನ್ನುವ ಮಾತನ್ನು ಸೇರುತ್ತದೆ. ಆದ್ದರಿಂದ ನನ್ನ ಮಾತಿಗೆ ಪಾವಿತ್ರ್ಯತೆ, ಅದಕ್ಕಾಗಿ ನನ್ನ ಮಾತುಗಳನ್ನು ಆ ಭಾಷ್ಯಕ್ಕೆ ಜೋಡಿಸ್ತಾ ಇದ್ದೇನೆ ಅನ್ನುವಂತೆ ಅವರು ಟೀಕೆಯಲ್ಲಿ ತನ್ನ ಮಾತಿನ ಪಾವಿತ್ರ್ಯತೆ ಆಚಾರ್ಯರ ಮಾತುಗಳಿಗೆ ಸಂಘವಾಗ್ತದೆ ಅನ್ನುವ ಕಾರಣಕ್ಕೋಸ್ಕರವಾಗಿ ಅನ್ನುವಂತೆ ಹೇಳಿದ ಆ ಟೀಕಾಕೃತ್ಪಾದರ ಮಾತನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಅದನ್ನೇ ತದ್ವತ್ತಾಗಿ ಕನ್ನಡದಲ್ಲಿ ಅನುವಾದ ಮಾಡಿ ತಿಳಿಸ್ತಾರೆ ಜಗನ್ನಾಥದಾಸರು. ಮಳೆಯ ನೀರು ಓಣಿಯಲ್ಲಿ ಪರಿಯಲು ಬಳಸರು ಊರೊಳಗಿದ್ದ ಜನ. ಮಳೆಯ ನೀರು ಓಣಿಯಲ್ಲಿ, ಮನೆ ಮುಂದೆ ರಥ ಬೀದಿ ಮೇಲೆ ಹರಿತಾ ಇದೆ, ಮನೆಯ ಮುಂದೆ ಹರಿತಾ ಇದೆ, ಮಳೆ ಸಾಕಷ್ಟು ಬಿದ್ದಿದೆ, ಓಣಿಯಲ್ಲೇ ನೀರು ಹರಿತಾ ಇದೆ, ಘಟಾರದಲ್ಲಿ ನೀರು ಹರಿತಾ ಇದೆ, ಮನೆ ಮುಂದಿನ ಘಟಾರದಲ್ಲಿಯೇ ನೀರು ಹರಿತಾ ಇದೆ. ಆದರೆ ಪರಿಯಲು ಆ ನೀರು ಹರಿತಾ ಇದ್ದರೂ ಕೂಡ, ಎಷ್ಟೇ ರಭಸದಿಂದ ತುಂಬಿ ಹರಿತಾ ಇದ್ದರೂ ಕೂಡ ಬಳಸರು ಊರೊಳಗಿದ್ದ ಜನ. ಆ ಊರೊಳಗಿನ ಜನ ತನ್ನ ಮನೆ ಮುಂದೆ ನೀರು ಹರಿತಾ ಇದೆ ಅಂತ ಆ ನೀರು ತುಂಬಿಟ್ಟುಕೊಳ್ಳೋದಾಗಲಿ, ಮನೆ ಮುಂದೆ ನೀರು ಹರಿತಾ ಇದೆ ಅಂತ ಅಲ್ಲಿ ಸ್ನಾನ ಮಾಡೋದಾಗಲಿ ಯಾರಾದರೂ ಮಾಡ್ತಾರಾ? ಬಳಸರು ಊರೊಳಗಿದ್ದ ಜನ. ಆ ಜಲವು ಅದೇ ಓಣಿಯಲ್ಲಿ ಬೀದಿಯಲ್ಲಿ ಹರಿದ ನೀರು ಹೆದ್ದೊರೆಗೂಡೆ, ಹೆದ್ದೊರೆ ಹಿರಿದಾದ ತೊರೆ, ಹೆದ್ದೊರೆ ಹಿರಿದಾದ ತೊರೆ, ದೊಡ್ಡ ನದಿಯನ್ನು ಗಂಗೆಯದ ಆ ನೀರು ಬೀದಿಯ ನೀರು ಹೋಗಿ ಸೇರಿಬಿಟ್ರೆ ಹೆದ್ದೊರೆ ಗೂಡೆ. ಮಜ್ಜನ ಪಾನಗೈದಪರು, ಮಜ್ಜನ ಸ್ನಾನ, ಪಾನ ಕುಡಿಯೋದು. ಅದೇ ನದಿಯ ನೀರನ್ನು ಸ್ನಾನ ಮಾಡಿ ಕೊಡದಲ್ಲಿ ತುಂಬಿ ತಂದು ಅಭಿಷೇಕ ಅಂತ ಮಾಡಿ ಆ ನೀರನ್ನು ತಾನು ಪಾನ ಮಾಡ್ತಾನೆ, ಅಡುಗೆ ಮಾಡ್ತಾನೆ. ನದಿಯ ನೀರು ಅದು ಪವಿತ್ರ ಆಯಿತು. ಅದೇ ನದಿಗೆ ಈ ಓಣಿಯ ನೀರು ಸೇರಿದಾಗ ಆ ನೀರಿಗೂ ಪಾವಿತ್ರ್ಯತೆ ಬಂತು. ಹಾಗೇ ಕಲುಷವಚನಗಳಾದೊರೆಯು ನನ್ನ ಮಾತುಗಳು ಕನ್ನಡದ ಭಾಷೆಯಲ್ಲಿದ್ದವುಗಳಾದರೂ ಕೂಡ ಬಾಂಬೊಳೆಯ ಪೆತ್ತನ ಪಾದಮಹಿಮಾ ಜಲಧಿ ಪೊಕ್ಕದರಿಂದ ಅಂತಾರೆ. ನನ್ನ ಮಾತು ಸಮುದ್ರವನ್ನು ಹೋಗಿ ಸೇರಿದೆ, ಆದ್ದರಿಂದ ನನ್ನ ಮಾತು ಪವಿತ್ರ. ಯಾವ ಸಮುದ್ರವನ್ನು ಸೇರಿದೆ ಅಂದರೆ ಪಾದಮಹಿಮಾ ಜಲಧಿ ಪೊಕ್ಕದರಿಂದ. ಯಾವಾತನ ಪಾದಮಹಿಮೆಯನ್ನು ಹೇಳ್ತಾ ಇದ್ದೇನೆ ನಾನು? ಬಾಂಬೊಳೆಯ ಪೆತ್ತನ. ಬಾಂಬೊಳೆ, ಬಾಂಬೊಳೆ ಅಂದರೆ ಬಾನಿನ ಹೊಳೆ, ಬಾಂಬೊಳೆ ಬಾನಿನ ಹೊಳೆ, ಆಕಾಶದ ನದಿ, ಆಕಾಶ ನದಿ, ದೇವನದಿ ಅಂತಲೇ ಪ್ರಸಿದ್ಧವಾಗಿರತಕ್ಕಂಥದ್ದು. ಗಂಗೆ ಗಾಂಗತ, ಭೂಮಿಗೆ ಆ ಆಕಾಶದ ನದಿ ಭೂಮಿಯನ್ನು ಮುಟ್ಟಿದಾಗ ಅದು ಗಾಂಗತ ಗಂಗಾ ಅಂತಾಯಿತು. ಗಂಗೆ ಅಂತ ಅವಳಿಗೆ ಮೊದಲು ಹೆಸರಿಲ್ಲ, ಭೂಮಿಗೆ ಸ್ಪರ್ಶವಾದದ್ದರಿಂದ ಅವಳು ಗಂಗೆ ಆದಳು. ಅದು ಆಕಾಶ ನದಿ, ದೇವನದಿ ಅಂತಲೇ ಆಕಾಶದಲ್ಲಿ ಹರಿಯುವ ನದಿ ಅದು, ದೇವಲೋಕದಲ್ಲಿ ಹರಿಯುವ ನದಿ ಅದು. ಬಾಂಬೊಳೆ ಬಾನಿನ ಹೊಳೆ ಅದು. ಆ ಬಾನಿನ ಹೊಳೆಯನ್ನು ಪೆತ್ತವನ ಕಥೆ. ತ್ರಿವಿಕ್ರಮ ದೇವರು ವಾಮನ ತ್ರಿವಿಕ್ರಮನಾಗಿ ಬಲಿಚಕ್ರವರ್ತಿಗೆ ದರ್ಶನವನ್ನು ಕೊಟ್ಟಾಗ ಅವನ ಪಾದ ಬೆಳೆದು ಭೂಲೋಕ, ಭುವಲೋಕ, ಸ್ವರ್ಗಲೋಕ, ಮಹರ್ಲೋಕ, ಜನಲೋಕ, ತಪೋಲೋಕ, ಸತ್ಯಲೋಕವನ್ನು ದಾಟಿ ಆ ಪಾದದ ಬುಗುರು ಹೋಗಿ ಬ್ರಹ್ಮಾಂಡದ ಖರ್ಪರಕ್ಕೆ ತಾಗಿದಾಗ, ಹೊರಗಿನ ಆವರಣದಲ್ಲಿದ್ದ ನೀರು ಒಳಗಡೆಗೆ ಸೇರಿದಾಗ ಬ್ರಹ್ಮದೇವರು ತಮ್ಮ ಕಮಂಡಲಲ್ಲಿ ಆ ನೀರನ್ನು ಧರಿಸಿ ತ್ರಿವಿಕ್ರಮದೇವರ ಪಾದಪೂಜೆ ಮಾಡಿದರು. ತುಳಸಿಯನ್ನೇರಿಸಿದರು. ತುಳಸಿ ಸಹಿತವಾದ ಆ ನೀರೇನು ಹರಿದು ಬಂತೋ ಅದೇ ಬಾನಿನ ಹೊಳೆ ಆಯಿತು. ಬಾನಿನಲ್ಲಿ ಹರಿದು ಬಂದ ನದಿ ಆಯಿತು. ತ್ರಿವಿಕ್ರಮ ದೇವರ ಪಾದೋದಕ, ಹರಿಪಾದೋದಕ ಅಂತ ಅದನ್ನು ಕರೆದರು. ಇಂತಹ ಪವಿತ್ರವಾದ ನದಿ ಯಚ್ಛೌಚ ನಿಸ್ಸೃತ ಸರಿತ್ ಪ್ರವರೋದಕೇನ ತೀರ್ಥೇನ ಮೂರ್ಧತಿ ಹೃತೇನ ಶಿವ ಶಿವೋಭೂತ್ ಅಂತ ಶುಕಾಚಾರ್ಯರು ಪರೀಕ್ಷಿತರಾಜನಿಗೆ ಆ ಗಂಗೆಯ ವೈಭವವನ್ನು ಹೇಳುವಾಗ ಅಂತಾರೆ, ಯಚ್ಛೌಚ ನಿಸ್ಸೃತ ಸರಿತ್ ಪ್ರವರೋದಕೇನ, ಯಾವ ತ್ರಿವಿಕ್ರಮ ದೇವರ ಪಾದ ಶೌಚ, ಪಾದವನ್ನು ತೊಳೆದಾಗ ಹರಿದು ಬಂದ ಪವಿತ್ರವಾದ ಆ ನೀರು ದೇವನದಿ, ಆ ಆಕಾಶ ಗಂಗೆ, ಅವಳ ಶಿರಸಾಧಾರಣೆ ಮಾಡುವುದರಿಂದ, ತಲೆಯಲ್ಲಿ ಧಾರಣೆ ಮಾಡಿದ ಆದ್ದರಿಂದ ಗಂಗಾಧರನಾದ ಶಿವ, ಗಂಗಾಧರನಾದ ಪವಿತ್ರನಾದ ಅಸ್ಮತ್ ಕುಲದೇವತಾ ಪಾದೋದಕ ಇತಿ, ನಮ್ಮ ಕುಲದೇವತಾ ಪಾದೋದಕ ಅಂತ ಸಮಸ್ತ ದೇವತೆಗಳು ಕೂಡ ಶಿವಶುಮಾರ ಲೋಕದಲ್ಲಿ ಶಿವಚಕ್ರವರ್ತಿ ಧಾರಣೆ ಮಾಡಿದ ಸಮಸ್ತ ದೇವತೆಗಳು ಹರಿಪಾದೋದಕವನ್ನು ಧರಿಸಿ ಪವಿತ್ರರಾದರು ಅನ್ನುವ ಕಥೆಯನ್ನು ನಾವು ಕೇಳ್ತೇವೆ. ಆದ್ದರಿಂದ ಹರಿಪಾದದಿಂದ ಹರಿದು ಬಂದ ನದಿ, ಆದ್ದರಿಂದ ಪರಮ ಪವಿತ್ರವಾದ ನದಿ. ಭಗವಂತನ ಪಾದವೇ ಪವಿತ್ರ. ಆ ಪಾದವನ್ನು ತೊಳೆದು ತಂದ ನದಿ ಅದು, ತೊಳೆದು ಬಂದ ನದಿ. ಆದ್ದರಿಂದ ಆ ಬಾಂಬೊಳೆಯ ಪೆತ್ತನ ಬಾನಿನ ಹೊಳೆಯನ್ನು ಹೆತ್ತ ಆ ಪರಮಾತ್ಮನ ಪಾದಮಹಿಮೆಯನ್ನು ನನ್ನ ಮಾತು ಹೋಗಿ ಸೇರ್ತದೆ. ಜಲಧಿ ಪೊಕ್ಕದರಿಂದ ಪಾದ ಮಹಿಮಾ ಜಲಧಿ, ಭಗವಂತನ ಪಾದ ಮಹಿಮೆ ಸಮುದ್ರಪ್ರಾಯ, ಅಂತ ಇಲ್ಲ ಪಾರ ಇಲ್ಲ, ಎಷ್ಟು ಹೇಳಿಯೂ ಮುಗಿಯಿತು ಅಂತಿಲ್ಲ. ಹಾಗಂತ ಹೇಳದೇ ಇರಲಿಕ್ಕಾಗಲ್ಲ, ಹೇಳಬೇಕು. ಅವರವರ ಯೋಗ್ಯತೆಗೆ ತಕ್ಕಂತೆ ಎಷ್ಟು ತಿಳಿಯಿತೋ ಅಷ್ಟನ್ನು ಹೇಳಬೇಕು ಅಲ್ಲವಾ. ಹಾಗೆ ಆ ಪಾದಮಹಿಮೆಯ ಜಲಧಿ, ಆ ಸಮುದ್ರದ ಬಗ್ಗೆ ನಾನು ಹೇಳಲಿಕ್ಕೆ ಹೊರಟಿದ್ದೀನಿ. ಆ ಸಮುದ್ರವನ್ನು ನನ್ನ ಮಾತು ಸೇರ್ತದಾದ್ದರಿಂದಾಗಿ ನನ್ನ ಮಾತು ಕೂಡ ಪವಿತ್ರವಾಗತಕ್ಕಂಥದ್ದಾಗ್ತದೆ. ಕನ್ನಡ ಅಂತ ಇದನ್ನು ಓದಬೇಡ್ರಿ. ಭಗವಂತನ ಪಾದ ಮಹಿಮೆಯನ್ನು ಇಲ್ಲಿ ಹೇಳಲ್ಪಟ್ಟಿದೆ, ಭಗವಂತನ ಅಪಾರವಾದ ಕಾರುಣ್ಯ ಇಲ್ಲಿ ಹೇಳಲ್ಪಟ್ಟಿದೆ ಅಂತ ಭಗವಂತನ ಕಾರುಣ್ಯ ಅಂತ ಓದ್ರಿ, ಇದನ್ನು ನನ್ನ ಗ್ರಂಥ ಅಂತ ಓದಬೇಡ್ರಿ ಅನ್ನುವಂತೆ ಸ್ವಾಹಂಕಾರ ಖಂಡನೆಯನ್ನು ಮಾಡಿಕೊಡ್ತಾರೆ. ಇಂತಹ ಜಲಧಿ ಪೊಕ್ಕದರಿಂದ ಮಾಂದಪರೇ ಸ್ವೀಕರಿಸುವುದಿಲ್ಲವೇ ಅಂತಾರೆ ಅವರು. ಸ್ವೀಕಾರ ಮಾಡ್ರಿ, ಆರ್ಡರ್ ಆಗ್ತದೆ, ಸ್ವೀಕಾರ ಮಾಡ್ರಿ ಅನ್ನಲ್ಲ ಅವರು. ಮಾಂದಪರೆ ಸ್ವೀಕಾರ ಮಾಡೋಲ್ವೇ ಜ್ಞಾನಿಗಳು, ಮಹೀಶ್ವರರು ಜ್ಞಾನಿಗಳು ಸ್ವೀಕಾರ ಮಾಡೋದಿಲ್ಲವೇ? ಸ್ವೀಕಾರ ಮಾಡಿಯೇ ಮಾಡ್ತಾರೆ. ಯಾಕೆ? ಪರಮ ಪವಿತ್ರವಾದ ಭಗವಂತನ ಪಾದ ಮಹಿಮೆ ಇಲ್ಲಿ ಹೇಳಲ್ಪಟ್ಟದೆ.
ಆದ್ದರಿಂದ ಇಂತಹ ಪರಮ ಪವಿತ್ರವಾಗಿರತಕ್ಕಂತಹ ಭಗವಂತನ ಪಾದ ಮಹಿಮೆ ಯಾವ ಭಾಷೆಯಲ್ಲಿ ಹೇಳಿದರೂ ಸರಿ, ಭಾಗವತಾದಿ ಗ್ರಂಥಗಳಲ್ಲಿ ಹೇಳ್ತಾರೆ, ಪುರಾಣೈಹಿ ಪ್ರಾಕೃತೈರಪಿ, ಪ್ರಾಕೃತ ವಚನಗಳಿಂದ ಭಗವಂತನ ಮಹಿಮೆಯನ್ನು ಹೇಳಿದರೂ ಕೂಡ ಅದು ಶ್ರವಣಕ್ಕೆ ಯೋಗ್ಯವಾಗುತ್ತದೆ. ಅವಶ್ಯವಾಗಿ ಪ್ರಾಕೃತ ಭಾಷೆಯಲ್ಲಿಯೂ ಕೂಡ ಭಗವಂತನ ಮಹಿಮೆಯನ್ನು ಹೇಳಬೇಕು ಅನ್ನತಕ್ಕಂಥದ್ದು. ಸವಾಗ್ವಿಸರ್ಗೋ ಜನತಾಘ ವಿಪ್ಲವೋ ಯಸ್ಮಿನ್ ಪ್ರತಿಶ್ಲೋಕಮಬದ್ಧವತ್ಯಪಿ ನಾಮಾನ್ಯನಂತಸ್ಯ ಯಶೋಂಕಿತಾನಿ ವೈ ಶೃಣ್ವಂತಿ ಗಾಯಂತಿ ಗೃಣಂತಿ ಸಾಧವಃ. ಮೊದಲಾದ ಮಾತುಗಳು ಶ್ರೀಮದ್ಭಾಗವತದಲ್ಲಿ. ಯಾವ ಭಾಷೆ ಮುಖ್ಯ ಅಲ್ಲ, ಭಗವಂತನ ಗುಣಗಾನ ಅಲ್ಲಿ ಇದೆಯೋ ಇಲ್ಲೋ, ಭಗವಂತನ ಮಹಿಮೆ ಅಲ್ಲಿ ಉಂಟೋ ಇಲ್ಲವೋ, ಭಗವಂತನ ಮಹಿಮೆ ಅಲ್ಲಿ ಉಂಟೋ ಇಲ್ಲೋ, ಅದು ಪವಿತ್ರವಾಗಿರತಕ್ಕಂಥದ್ದಾಗ್ತದೆ. ಭಗವಂತನ ಮಹಿಮೆಯನ್ನು ಹೇಳದ ಅನೇಕ ಸಂಸ್ಕೃತ ಗ್ರಂಥಗಳುಂಟು. ಅದರ ಪ್ರವಚನ ಉಂಟಾ? ಯಾರಾದರೂ ಕೇಳ್ತಾರಾ? ಕೇಳಲ್ಲ. ಯಾಕೆ? ಭಗವಂತನ ಮಹಿಮೆ ಇಲ್ಲ. ಸಂಸ್ಕೃತ ಗ್ರಂಥ ನಿಜ, ರಘುವಂಶ, ಶಿಶುಪಾಲ ವಧ, ಅನೇಕ ಕವಿಗಳು ಅನೇಕ ಮಹಾಕಾವ್ಯಗಳನ್ನು, ದೊಡ್ಡ ದೊಡ್ಡ ಕಾವ್ಯಗಳನ್ನು ರಚನೆ ಮಾಡಿದ್ದಾರೆ. ಯಾರಾದರೂ ಅದನ್ನು ಪ್ರವಚನ ಮಾಡಿ ಶ್ರವಣ ಮಾಡುವವರಿದ್ದಾರಾ? ಪ್ರವಚನ ಮಾಡುವವರು ಇಲ್ಲ, ಶ್ರವಣ ಮಾಡುವವರು ಇಲ್ಲ. ಯಾಕೆ? ಅಲ್ಲಿ ಭಗವಂತನ ಮಹಿಮೆ ಇಲ್ಲ. ಕವಿ ಚಮತ್ಕಾರಗಳುಂಟು, ಆಶ್ಚರ್ಯಕರವಾದ ಸಂಗತಿಗಳುಂಟು, ಸೌಂದರ್ಯಾದಿಗಳ ವರ್ಣನೆ ಉಂಟು, ಪ್ರಕೃತಿ ವರ್ಣನೆ ಉಂಟು, ಭಗವಂತ ಇಲ್ಲ. ಜ್ಞಾನಿಗಳು ಸ್ವೀಕಾರ ಮಾಡೋಲ್ಲ. ಅದರಿಂದ ಎಲ್ಲಿ ಭಗವಂತನ ಮಹಾತ್ಮೆ, ಎಲ್ಲಿ ಭಗವಂತನ ಗುಣ, ಭಗವಂತನ ಕಾರುಣ್ಯ ಎಲ್ಲಿ ಹೇಳಲ್ಪಡ್ತದೋ ಅದು ಪವಿತ್ರವಾಗಿರತಕ್ಕಂತಹ ಗಾಥೆ. ಅದು ಯಾವುದೇ ಭಾಷೆಯಲ್ಲಿದ್ದರೂ ಕೂಡ ಶೃಣ್ವಂತಿ ಗಾಯಂತಿ ಗೃಣಂತಿ, ಅದನ್ನು ಕೇಳ್ತಾರೆ, ಅದನ್ನು ಹೇಳ್ತಾರೆ, ಅದನ್ನು ಮನನ ಮಾಡ್ತಾರೆ ಜ್ಞಾನಿಗಳಾದವರು ಅಂತ ಭಾಗವತಾದಿ ಗ್ರಂಥಗಳಲ್ಲಿ ನಿರೂಪಿಸಿದ್ದಾರೆ. ಆದ್ದರಿಂದಾಗಿ ನಾನು ಪ್ರಾಕೃತವಾದ ಆಡು ಭಾಷೆ, ಕನ್ನಡ ಭಾಷೆಯಲ್ಲಿ ಈ ಗ್ರಂಥವನ್ನು ಬರೀತಾ ಇದ್ದೇನೆ ಅಂತ ಅಲಕ್ಷ್ಯ ಮಾಡದೆ ಭಗವಂತನ ಕರುಣೆಯನ್ನು ನಾನಿಲ್ಲಿ ಹೇಳ್ತಾ ಇದ್ದೇನೆ ಎನ್ನುವ ಉದ್ದೇಶದಿಂದ ಈ ಗ್ರಂಥವನ್ನು ಜ್ಞಾನಿಗಳು ಸ್ವೀಕರಿಸಿ ದಯ ತೋರಿಸ್ರಿ ಎನ್ನುವಂತೆ ಜ್ಞಾನಿಗಳನ್ನು ಈ ಪದ್ಯದಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಮುಂದೆ ಭಗವಂತನ ಕಾರುಣ್ಯವನ್ನು ಮೂರನೇ ಪದ್ಯದಿಂದ ಹೇಳ್ತಾರೆ. ಅದೇನು ಕಾರುಣ್ಯ ಅನ್ನುವುದನ್ನು ನಾಳಿನ ಚಿಂತನೆಯಲ್ಲಿ ಮತ್ತೆ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.